ಹಾಯ್ ಎಲ್ಲರಿಗೂ ನಮಸ್ಕಾರ, Tulaja Vlog ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ನಿಮಗೆ ಎಲ್ಲರಿಗೂ ಕೂಡ ಇದು ಹೆಲ್ಪ್ ಆಗುವಂಥ ವಿಡಿಯೋ. ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಬಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಎಷ್ಟೊಂದು ಕೊತ್ತಂಬರಿ ಇದೆ ನೋಡ್ತಾ ಇದ್ದೀರಲ್ಲ, ಇದನ್ನೇನು ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನಾನಿಲ್ಲಿ 6 ಕಟ್ಟು ಕೊತ್ತಂಬರಿ ಸೂಡನ್ನ ತೊಗೊಂಡಿದ್ದೀನಿ, ಹಾಗೆ 1 ಕಟ್ಟು ಪುದೀನ ಇದೆ. ಇಲ್ಲಿ 6 ಕಟ್ಟಲ್ಲಿ ಕೂಡ ನಾನು 6 ಕಟ್ಟನ್ನು ಈ ರೀತಿ ಕಟ್ ಮಾಡಿ ತೆಗಿಬೇಕು. ಬಡ್ಡಿ ಸಮೇತ ಇದನ್ನೇನಿದೆ ನೋಡಿ, ಬುಡದಲ್ಲಿರೋದೆಲ್ಲ ನೀಟಾಗಿ ಕಟ್ ಮಾಡಿ ತೆಗೆದು ಒಂದು ಕಡೆ ಅದನ್ನು ಎತ್ತಿಟ್ಕೊಳ್ಳಿ. ಎಲ್ಲನೂ ಕೊತ್ತಂಬರಿ ಹಾಗೆ ಮಾಡಬೇಕು, ನೀಟಾಗಿ ಅದನ್ನೆಲ್ಲ ಕಟ್ ಮಾಡಿ ನಾವು ತೆಗಿಬೇಕು. ಈ ರೀತಿ ತೆಗಿಯೋದ್ರಿಂದ ಕೆಳಗಡೆ ಇರೋದು ಎಲ್ಲ ಹೊಲಸು ಹೋಗುತ್ತೆ, ನಮಗೆ ತೊಳ್ಕೊಳ್ಳೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಹಾಗೆ ಮತ್ತೆ ಕಟ್ ಮಾಡಿದ್ಮೇಲೆ ಇದ್ರ ಒಳಗಡೆ ಈ ರೀತಿ ಬರುತ್ತಲ್ಲ, ಇದನ್ನೆಲ್ಲ ತೆಗಿಬೇಕು. ಈ ರೀತಿ ಮಾಡಿದ್ರೆ ಎಲ್ಲ ಚೆನ್ನಾಗಿ ಫಸ್ಟು ಉದುರುತ್ತೆ. ಫಸ್ಟು ಈ ರೀತಿ ಒಂದು ಸತಿ ಅದನ್ನು ಎಲ್ಲನೂ ತಕ್ಕೊಂಬಿಡಿ ನೀಟಾಗಿ. ಅದನ್ನೆಲ್ಲ ಜಾಡಿಸ್ಕೊಂಡು ಇದೆಲ್ಲ ತೆಗೆದಾದ್ಮೇಲೆ ನೋಡಿ ಈ ರೀತಿ ಕ್ಲೀನಾಗಿ ಅದನ್ನು ಕೆಳಗಡೆ ಹಾಕ್ಕೊಂಡು ಅದನ್ನು ಏನು ಮಾಡಬೇಕಂದ್ರೆ, ಈ ನೋಡಿ ಅದು ಒಳಗಡೆ ಎಲ್ಲ ಇರುತ್ತೆ ನೋಡಿ, ಇನ್ನು ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆಯಲ್ಲ, ಅದನ್ನೆಲ್ಲ ಒಂದೊಂದು ಕಡ್ಡಿನ ಅದನ್ನೆಲ್ಲ ತೆಗೆದ್ಬಿಡಿ. ಆ ರೀತಿ ಕೊಳ್ತೋಗಿರೋದು ಈ ರೀತಿ ಇರೋದೆಲ್ಲ ತಗೋಬೇಕದು, ಅದನ್ನೆಲ್ಲ ತೆಗೆದು ಹಾಕ್ಕೊಳ್ಳಿ, ಅದರ ಒಳಗಡೆನೆ ಬಿಡಬೇಡಿ. ಯಾಕಂದರೆ ಅದು ಹಾಗೆ ಬಿಟ್ರಂದರೆ ಕೊತ್ತಂಬರಿ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ ಎಲ್ಲನೂ. ಅದಕ್ಕೋಸ್ಕರ ಅದೇನಿದೆಯಲ್ಲ ನೀಟಾಗಿ ಈ ರೀತಿ ಎಲ್ಲ ತೆಗೆದಾದ ಮೇಲೆ ಮತ್ತೆ ನಾವು ತೊಳಿಬೇಕಾದ್ರೆ ಅವಾಗೂ ಸಿಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನೀಟಾಗಿ ಅದನ್ನೆಲ್ಲ ತೆಗಿಬೇಕು. ಇವಾಗ ಕಟ್ ಮಾಡಿ ನಾನು ಎಲ್ಲ ಮರದಲ್ಲಿ ಹಾಕೋತಾ ಇದ್ದೀನಿ. ಹಾಗೆ ಪ್ರತಿಯೊಂದು ಸೂಡಲ್ಲಿನೂ ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ. ಕಟ್ ಮಾಡಬೇಕು ಈ ರೀತಿ, ಅದನ್ನೆಲ್ಲ ಜಾಡಿಸ್ಕೊಂಡ್ರೆ ನೋಡಿ ಕೊಳ್ತಿರೋದೆಲ್ಲ ಕೆಳಗಡೆ ಬಿಡುತ್ತೆ.
ಇವಾಗ ನೋಡ್ರಿ, ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ಅಲ್ಲ, ಇದನ್ನು ಸ್ವಲ್ಪ ಸ್ವಲ್ಪ ನೀರಲ್ಲಿ ತೊಳ್ಕೊಂಬರೋಣ. ಫಸ್ಟ್ ಅದು ತೊಳಿಬೇಕಿದು. ಮತ್ತು ಇಲ್ಲಿ ಪುದೀನ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ತೊಳ್ಕೊಬೇಕು. ನೋಡಿರಿ, ಈ ರೀತಿ ಕಟ್ ಮಾಡಿ ಎಲ್ಲ ತೆಗೆದ್ಬಿಟ್ಟಿನ. ಇದ್ರಾಗ ನಿಮ್ಗೆ ಏನಾರ ಚಲೋದು ಇತ್ತು ಅಂದ್ರೆ ಈ ಥರ ನೋಡ್ರಿ, ಇಲ್ಲಿಗ ಇಲ್ಲಿ ಚಲೋದು ಐತೆ ನೋಡ್ರಿ, ಈ ಥರ ಚಲೋ ಚಲೋ ದಿನ ನಾವು ತೊಕ್ಕೋಬೋದು. ಬಡ್ಡಿ ಒಳಗೆ ಕಟ್ ಮಾಡಿರ್ತೀವಲ್ಲ, ಬಡ್ಡಾಗಿರ್ತೈತಿ ಚಲೋ ಕೊತ್ತಂಬರಿ. ಯಾಕಂದ್ರೆ ದುಡ್ಡು ಕೊಟ್ಟು ತೊಗೊಂಬಂದು ವೇಸ್ಟ್ ಮಾಡಬಾರ್ದು. ನೀವು ಇದನ್ನು ಏನು ಮಾಡೋದಂದ್ರೆ ಸದ್ಯಕ್ಕೆ ಯೂಸ್ ಮಾಡೋಕೆ ಆಗ್ತದ. ಈ ರೀತಿ ಇದನ್ನ ನೀಟಾಗಿ ತೆಗೆದು ಸೋಸಿ ಇಟ್ಕೋಬೇಕು. ಯಾಕಂದ್ರೆ ರೊಕ್ಕ ಕೊಟ್ಟು ತಂದು ಕಿಸಿಂದ್ರ ಹಾಳು ಮಾಡ್ಕೊಳಕ್ಕೆ ಹೋಗ್ಬಾರ್ದು ಯಾವಾದನು. ಅದಕ್ಕೋಸ್ಕರ ಹೇಳಕತ್ತೀನಿ, ಚಂದಾಗಿ ಅದ್ರೊಳಗೆ ನೋಡ್ರಿ, ನೋಡಿಬಿಟ್ಟು ಈ ಥರ ಚಲೋ ಚಲೋದೇನದ ಇದ್ದಿದ್ದು ಕಟ್ ಮಾಡಿಕೊಂಡು ತಕ್ಕೋರಿ. ಏನು ಉಳ್ದಿದ್ದು ತಕ್ಕೋರಿ, ಉಳಿಲಿಕ್ಕಂದ್ರೆ ಬಿಡ್ರಿ. ನಿಮ್ಗೆ ತೆಗಿಯೋಕೆ ಟೈಮ್ ಇಲ್ಲಂದ್ರೆ ನಿಮ್ಮ ಇಷ್ಟ. ನನಗರೆ ಬಿಡೋಕೆ ಇಷ್ಟ ಆಗೋದಿಲ್ಲ, ಯಾಕಂದ್ರೆ ಊರ್ದ ರೊಕ್ಕ ಕೊಡ್ತಂದು ಖರ್ಚು ಮಾಡಿ ಇದನ್ನು ವೇಸ್ಟ್ ಮಾಡೋಕೆ ನನಗೆ ಮನಸ್ಸು ಬರಲ್ಲ. ಹಾಗಾಗಿ ಇದನ್ನೆಲ್ಲ ಏನು ಮಾಡ್ತೀನಿ, ನೀಟಾಗಿ ಸೋಸಿ ತಕ್ಕೋತೀನಿ. ಸದ್ಯಕ್ಕೆ ಪಲ್ಯ ಮಾಡೋಕೆ, ಸಾಂಬಾರು ಮಾಡೋಕ್ಕೆಲ್ಲ ಇದು ಕೊತ್ತಂಬರಿ ನಮ್ಗೆ ಯೂಸ್ ಆಕೈತಿ.
ನೋಡ್ರಿ ಎಲ್ಲ ಆದ್ ನೋಡು, ಬಡ್ಡಿ ಪೂರ್ತಿ ಸಮೇತ ಕಟ್ ಮಾಡಿರ್ತಲ್ಲ ಅದಕ್ಕೆ. ಯಾಕಂದ್ರೆ ಬಡ್ಡಿ ಹಿಡಿದು ನಾವು ಸೋಸ್ಕೋತ ಬಂದ್ವಿ ಅಂದ್ರೆ ಭಾಳ ಲೇಟ್ ಆಗ್ತದೆ. ಹಾಗಾಗಿ ಅದನ್ನು ಕಟ್ ಮಾಡಿ ತಕ್ಕೊಂಡು ಇದನ್ನು ಈ ರೀತಿ ಸೋಸ್ಕೋತೀರಿ. ಇದನ್ನ ಇನ್ನು ಆಮೇಲೆ ಸೋಸ್ಕೋತೀನಿ ನಾ. ಇದನ್ನೇನು ಮಾಡ್ತೀನಪ್ಪ ಅಂತಂದ್ರೆ ಈಗ ಇದನ್ನು ತೊಳ್ಕೊಂಬರೋಣ ಬರ್ರಿ. ನೋಡ್ರಿ, ಈ ಥರ ಒಂದು ದೊಡ್ಡ ಈ ಪುಟ್ಟಿ ತೊಗೊಂಡೇನಿ. ಪುಟ್ಟಿ ಅಂತಾರ ಮತ್ತು ಟಬ್ ಅಂತಾರ. ನಾನು ಈ ಥರ ತೊಗೊಂಡು ಇದ್ರೊಳಗೆ ನೀರು ಬಿಡಾಕತ್ತೀನಿ. ಒಂದು ಅರ್ಧದಷ್ಟು ನೀರು ಬಿಟ್ಟಿನಿ. ಈಗ ಇದನ್ನು ನೀರು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಈ ನೀರಾಗ ನಾವು ತೊಗೊಂಡಿರುವಂಥ ಕೊತ್ತಂಬರಿ ಎರಡೆರಡು ಸಾರಿ ಮೂರು ಮೂರು ಸಾರಿ ನೀಟಾಗಿ ತೊಳ್ಕೊಬೇಕು.
ಹ್ಞೂ.
ನೋಡ್ರಿ, ಈ ಥರ ಕೊತ್ತಂಬರಿ ತೊಗೊಂಡೀನಿ, ಇದನ್ನು ತೊಳ್ಕೊಳ್ಳೋಣಂತ.
ಹಾಂ.
ನೋಡ್ರಿ, ಇದನ್ನು ನೀಟಾಗಿ ತೊಳ್ಕೊಳ್ಳೋದು, ಇಷ್ಟೇ ತೊಳ್ಕೊರಿ. ಭಾಳ ಹೊಲಸಿತ್ತಂದ್ರೆ 2-3 ಸಾರಿ ತೊಳಿಬೇಕಾಗ್ತದೆ. ಇದನ್ನು ನೀಟಾಗಿ ಹಿಂಗೆ ಬಿಡಿ ಬಿಡಿ ಮಾಡಿ ತೊಳಿರಿ ಸ್ವಚ್ಛಗೆ. ನಾನು ಎಲ್ಲನೂ ಹಿಂಗೆ ನೀಟಾಗಿ ಇದನ್ನೆಲ್ಲ ಕ್ಲೀನಾಗಿ ಒಂದು 2-3 ಸಾರಿ ತೊಳ್ಕೊತೀನಿ.
ಹ್ಞೂ.
ನೋಡ್ರಿ, ತೊಳೆದ್ಮೇಲೆ ಈ ಥರ ತೂತಿರೋ ಚೆನ್ನಾಗಿಡ್ರಿ, ನೀರು ಜಾಂತವು. ಸ್ವಲ್ಪ ಹೊತ್ತು ಇಟ್ಟಾದ್ಮೇಲೆ ಮತ್ತೆ ತೋರಿಸ್ತೀನಿ ನಿಮ್ಗೆ ಏನು ಮಾಡ್ಬೇಕು ಮುಂದಕ್ಕಂತ.
ಇವು ಮಾತಾಡ್ಕೊಂಡು.
ನೋಡ್ರಿ, ಇದನ್ನು ಅಷ್ಟೇ ಚೆಂದಾಗಿ ನೀರಾಗ ಗಲಿಬಿಲಿ ಗಲಿಬಿಲಿ ಮಾಡಿ ನೀಟಾಗಿ ಇದನ್ನು ತೊಳಿಬೇಕು. ಇವಾಗ ಎಲ್ಲನೂ ಕೊತ್ತಂಬರಿ ಹಿಂಗೆ ತೊಳ್ಕೊಂಬರ್ತೀನಿ ರೀ ನಾ ಈಗ.
ಹ್ಞೂ.
ನೋಡ್ರಿ, ಈಗ ಎಲ್ಲ ತೊಳೆದಿದ್ದಾಗೈತಿ. ಈ ಲಾಸ್ಟಿಗೆ ಏನು ಉಳಿದಿರ್ತದಲ್ಲ ಈ ಕೊತ್ತಂಬರಿ ಈ ಥರ ಆಗಿರ್ತದೆ. ಯಾಕಂದ್ರೆ ತೊಳೆ ಮುಂದೆ ಎಲ್ಲ ಒಂದೊಂದು ಕಡ್ಡಿ ಉದುರ್ತಾವೆ, ಅದನ್ನು ಈ ಥರ ತಕ್ಕೊಂಬಿಡ್ರಿ. ಆಮೇಲೆ ಸೋಸ್ಕೊಳ್ಳೋಣ ಇದನ್ನು. ಚಲೋ ಚಲೋದು ನೋಡಿ ತಕ್ಕೋರಿ ಇದನ್ನು ಈ ಥರ.
ಲಾಸ್ಟಿಗೆ
ಪುದೀನ ನೋಡ್ರಿ, ಒಂದು ಸೂಡು ತಂದಾರ, ಒಂದು ಸೂಡ ಎರಡು ಸೂಡು ಹಾಕಿದ್ರು ನಡೀತಿತ್ತು, ಒಂದೇ ತಂದಾರ. ಇದೊಂದು ಹಾಕ್ಕೊಳ್ಳೋಮಂತ. ಇಲ್ಲಾಂದ್ರೆ ಕಡ್ಯಾಕೆ ನೀವು ಪುದೀನದು ಈ ಥರ ಪೌಡ್ರ್ ಮಾಡಿನೂ ಇಟ್ಕೋಬೋದು ಮನೆಗೆ.
ಪುದೀನ ಪೌಡರ್.
ಈಗ ಪುದೀನ ಪೌಡ್ರ್ನು ಸಿಗ್ತೈತ್ರಿ ಹೊರಗೆ, ಆದ್ರೆ ಅದು ಕೆಮಿಕಲ್ ಅದು ಇದು ಎಲ್ಲ ಮಿಕ್ಸ್ ಇರ್ತದೆ. ಹಾಗಾಗಿ ನೀವು ಪ್ರತಿಯೊಂದು ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿ ಆಗ್ತದೆ. ಎಲ್ಲರಿಗೆ ಟೈಮ್ ಇರಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗೋರಿಗೆ. ಆದರೆ ಟೈಮ್ ಇದ್ದಾಗ ಒಂದೊಂದು ದಿನ ಮಾಡ್ಕೊರಿ, ನಿಮಗೆ ಹೆಲ್ಪ್ ಆಗ್ತದೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ನಿಮ್ಮ ಆರೋಗ್ಯ ನೀವೇ ಕಾಪಾಡ್ಕೋಬೇಕು ಅಲ್ವಾ? ಅದಕ್ಕೋಸ್ಕರ ಆದಷ್ಟು ಸಾಧ್ಯವಾದಷ್ಟು ಎಲ್ಲನೂ ಮನೇಲೇ ಮಾಡ್ಕೊಳಕ್ಕಾಗಲ್ಲ, ಸಾಧ್ಯವಾದಷ್ಟು ನಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟಾದರೂ ನಾವು ಮಾಡೋಣ ಅಂತ. ನೋಡ್ರಿ, ಇದು ಪುದೀನ ಇರಲಿ, ಇದು ಆಮೇಲೆ ಒರೆಸ್ಕೊಳ್ಳೋಣಂತ. ಫಸ್ಟ್ ಈಗ ಏನು ಮಾಡ್ಬೇಕಂದ್ರೆ ಕೊತ್ತಂಬರಿ ನೋಡ್ರಿ, ನೀರು ಜಾನಕ್ಕೆ ಇಟ್ಟಿದ್ದೆ, ಸ್ವಲ್ಪ ನೀರು ಜಾನವು. ಇನ್ನೊಂದು ಸ್ವಲ್ಪ ಏನು ಮಾಡ್ಬೇಕಂದ್ರೆ ತಿಳುವಾಗಿ ಈ ಥರ ಹಾಕ್ಕೋಬೇಕು.
ನೋಡಿ, ಥರ ತೆಳ್ಳಗೆ ಹಾಕೋರಿ. ಇನ್ನೊಂದು ಸ್ವಲ್ಪ ಏನಾರೇ ಕಡ್ಡಿ ಕಸರ ಇರೋದು ಈ ಥರ ನೋಡಿ ಹುಡುಕಿ ತೆಗಿರಿ. ಇದನ್ನೆಲ್ಲ ಇಟ್ರ ಕೊತ್ತಂಬರಿ ಹಾಳಾಗ್ತದ. ಅದಕ್ಕೆ ಚಂದಾಗಿ ಇದನ್ನೆಲ್ಲ ಬಿಳಿ ಬಿಳಿ ಮಾಡ್ರಿ. ತೊಳೆದ್ಮೇಲೆ ಮತ್ತೆ ಇನ್ನೊಂದ್ ಚೂರು ಏನಾರು ಉಳ್ದಿರ್ತದೆ ನೋಡಿ, ಉಳ್ದಿರೋದ್ನ ನೀಟಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋರಿ. ಈ ಥರ ಮಾಡ್ಕೊಂಡ್ಬಿಟ್ಟು ಇದನ್ನ ಒರೆಸ್ಕೋಬೇಕು. ಹಿಂಗಿಂಗ್ ಮಾಡಕ್ ಹೋಗ್ಬೇಡ್ರಿ, ನೀಟಾಗಿ ಸ್ವಲ್ಪ ಸ್ವಲ್ಪ ಈ ಥರ ಸ್ವಲ್ಪ ನೀರು ಆರ್ಲಿ. ಇದನ್ನ ಬಿಸಿಲಿಗೆ ಹಾಕಕ್ ಹೋಗ್ಬೇಡ್ರಿ, ಫ್ಯಾನ್ ಗಾಳಿಗೆ ಒಣಗಿಸಿದ್ರೆ ಸಾಕು. ರಾತ್ರಿ ಟೈಮ್ದಾಗ ಎಲ್ಲಾರು ಫ್ರೀ ಇರ್ತಿರಲ್ಲ, ಎಲ್ಲಾರು ಒಂದೊಂದು ಕೆಲಸ ಮಾಡ್ಕೊಂಡ್ರ ಅಥವಾ ಒಬ್ರು ತೊಳೆಯೋದು, ಒಬ್ರು ನೀರ್ ಜಾನ್ಸೋದು, ಒಬ್ರು ಒರ್ಸೋದು, ಈ ತರ ಮಾಡ್ಕೋರಿ. ಮಾಡ್ಕೊಂಡ್ರೆ ಅಂದ್ರೆ ನಿಮಗೂ ಕೆಲಸ ಈಜಿ ಆಗ್ತದ. ಮತ್ತೆ ಎಲ್ಲರಿಗೂ ಒಂದೊಂದು ಮನೆಗೆ ಕೊತ್ತಂಬರಿ ಈ ರೀತಿ ರೆಡಿ ಮಾಡ್ಕೊಂಡ್ರೆ ಖುಷಿ ಇರ್ತೈತಿ ನೋಡ್ರಿ. ಒಂದೇ ಸತಿ ನೀರ್ ಆರಂಗಿಲ್ಲ ಇದು. ಈ ತರ ಮಾಡ್ರಿ. ಕೊತ್ತಂಬರಿ ಹಾಳಾಗ್ತದ, ಭಾಳ ಒತ್ತಿ ಒತ್ತಿ ಮಾಡಕ್ ಹೋಗ್ಬೇಡ್ರಿ, ಕರ್ಗ ಬಿಡ್ತದ ಕೊತ್ತಂಬರಿ ಎಲ್ಲ. ಏ ಒರ್ಸ್ಬೇಡ ಹಂಗ. ಇವಾಗ ನೋಡ್ರಿ, ಇದು ಒರ್ಸಿ ಹಿಂಗ ಒಣಾಕಿನಿ. ಈ ರೀತಿ ಇದನ್ನ ಒಣಗಿಸ್ಬೇಕು. ಫ್ಯಾನ್ ಹಚ್ಚಿನ್ರಿ ಮ್ಯಾಲ, ಫ್ಯಾನ್ ಗಾಳಿಗೆ ಒಣಗಿದ್ರ ಸಾಕು. ಒಟ್ಟ ಬಿಸ್ಲಿಗೆ ಹಾಕಕ್ ಹೋಗ್ಬೇಡ್ರಿ, ಬಿಸ್ಲಿಗೆ ಹಾಕಿದ್ರ ಬೆಳಗ ಬಿಡ್ತದ. ಅದಕ್ಕ ಈ ತರ ನೆಳ್ಳಾಗ ಒಣಗಿದ್ರ ಘಮನು ಅಷ್ಟೇ ಉಳಿತದ, ಕೊತ್ತಂಬರಿದು ಸ್ಮೆಲ್ ಏನು ಹೋಗುದಿಲ್ಲ, ಘಮ ಅಷ್ಟೇ ಇರ್ತದ, ಮತ್ತ ಕಲರ್ ಕೂಡ ಅಷ್ಟೇ ಇರ್ತದೆ. ನೆಳ್ಳಾಗ ಇದು ಒಣಗಿಸ್ಬೇಕು. ಏನಿಲ್ಲ ಅಂದ್ರ ಒಂದ್ 2-3 ದಿನ ಒಣಗಿಸ್ರಿ, 2 ದಿನ ಒಣಗಿಸ್ರಿ. ನೀವೇನಾದ್ರ ಮುಂದ್ ಕೂತ್ ಒಣಗಿಸ್ಬೇಕಾಗಲ್ಲ, ಸುಮ್ ತಳಗ ಹಿಂಗ್ ಹಾಕ್ಬಿಟ್ರಿ ಅಂದ್ರ ತಾನೇ ಒಣಗ್ತದ. ಒಂದ್ ರೂಮ್ನ್ಯಾಗ ಹಾಕಿ ಸ್ವಲ್ಪ ಫ್ಯಾನ್ ಹಾಕಿಬಿಡ್ರಿ, ಇಲ್ಲಿಕಂದ್ರಂದ್ರ ಕಿಟಕಿ ಸ್ವಲ್ಪ ಓಪನ್ ಮಾಡ್ಬಿಟ್ರಿ ಅಂದ್ರ ಚಂದ ಗಾಳಿಗೆ ಒಣಗಿಬಿಡ್ತದ. ಆದ್ರ ಕ್ಲೀನ್ ಮಾಡೋದು ತುಂಬಾನೇ ಮುಖ್ಯ. ಇದು ಏನಿರ್ತೈತಿ ಎಲ್ಲಾ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಿ ನಾನು ಎಲ್ಲಾನು ಅದೇ ತರ ಒಣಗಿಸ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಈ ತರ ತೆಳ್ಳಗೆ ನಾನು ಇಲ್ಲಿ ಎಲ್ಲ ಕೊತ್ತಂಬರಿನೂ ಒಣಗಿಸೀನಿ. ಮತ್ತು ಪುದೀನ ಕೂಡ ಅಷ್ಟೇ. ಪುದೀನ ನೋಡ್ರಿ ಇಲ್ಲಿ ತೊಳೆದು ನೀಟಾಗಿ ಒಣಗಿಸೀನಿ. ಎಷ್ಟು ಚಂದ ಫ್ರೆಶ್ ಆಗಿ ಐತಿ ನೋಡ್ರಿ ಪುದೀನ, ಮಸ್ತ್ ಐತಿ. ಕೊತ್ತಂಬರಿ ನೋಡ್ರಿ ಇಲ್ಲಿ ಪೂರ್ತಿ ತೆಳ್ಳಗ ಒಣಗಿಸೀನಿ. ಇದು ಸಪ್ರೇಟಾಗಿ ಇಟ್ಟೀನಿ ನೋಡಿ, ಚೂರ್ ಚೂರ್ ಕರ್ಕರ್ಗಾಗ್ಯದಲ್ಲ, ಹಾಗಾಗಿ ಇದು ಇಟ್ಟು ಸಪ್ರೇಟಾಗಿ ಇಟ್ಟೇನಿ. ಇದೊಂದ್ ಜರ ಏನ್ ಕರ್ಕರ್ಗಾಗ್ಯದ ಅಂದ್ರ ಎಲಿ ಹಿಂಗ ತೊಳೆದಿವಲ್ರಿ, ಅದು ಎಲಿ ಎಲಿ ಉದ್ರದಲ್ಲ, ಅದು ಇದು ಇದ್ರಂದ ಎಲ್ಲ ತೆಗಿಬೇಕಿದು. ಮತ್ತ ಕಸ ನೋಡ್ರಿ ಅಷ್ಟು ಹೊಂಟದ ಅದು. ಇದು ಇಟ್ಟು ಕೊಳ್ತಿರೋದಂತ ತೆಗ್ದೀನಿ, ಇನ್ನು ಇದು ತೆಗಿಬೇಕು. ಇದೆಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೋಬೇಕು ನೋಡ್ರಿ.
ಅಷ್ಟು ಸೂರ್ಯಗೆ ಇಷ್ಟು
ಈ ಥರ ಎಲ್ಲ ಒಣಗಿಸ್ಕೊತೀನಿ ರೀ. ಇದು 2 ದಿವಸ ಒಣಗಬೇಕು. 2 ದಿವಸ ಒಣಗಿದ್ದಾದ್ಮೇಲೆ ಇದನ್ನು ಏನು ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಇದು ಇವತ್ತೊಂದು ನೈಟ್ ಒಣಗಲಿ, ಎಲ್ಲ ನೀರೆಲ್ಲ ಎಳ್ಕೊಳ್ಳಿ. ಫುಲ್ ನೈಟ್ ಒಣಗಿದ್ಮೇಲೆ ಮತ್ತು ಇದಕ್ಕೆ ಬೆಳಿಗ್ಗೆ ಏನು ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ಕೊತ್ತಂಬರಿ ಕಟ್ ಮಾಡತ್ತೀನಿ ನೋಡ್ರಿ. ಈಗ ನಿನ್ನೆ ರಾತ್ರಿ ಒಣಗಿಸಿದ್ನಲ್ರಿ, ಅದು ತೊಳೆದು ಆರಕಿದ್ನಲ್ಲ, ಗಾಳಿ ಆಡೋದು. ಅದು ಗಾಳಿ ಆಡಿದ್ಮೇಲೆ ಏನು ಮಾಡಬೇಕು, ಈ ಥರ ದಮ್ ದಮ್ ಕಡ್ಡಿ ಇರ್ತಾವಲ್ರಿ, ಇವನ್ನ ಕಟ್ ತಕ್ಕೋಬೇಕು ನೋಡ್ರಿ. ಇದು ಕೆಲವೊಂದು ನಾನಿಲ್ಲಿ ತಕ್ಕೊಂಡು ಕಟ್ ಮಾಡಕತ್ತೀನಿ. ಮತ್ತು ಇದು ಏನದ ಈ ರೀತಿ ಇದೆಲ್ಲ ಕಟ್ ತಕ್ಕೋಬೇಕ್ರಿ. ದಮ್ ದಮ್ ಬಿರುಸಿದ ಕಡ್ಡಿ ಎಟ್ಟ ತಕ್ಕೋರಿ, ಎಳಿದ್ದಿದ್ದು ತಕ್ಕೋಬಾರ್ದು. ಈ ಥರ ಬಿರುಸಿರ್ತೈತಿ ನೋಡ್ರಿ ಕಡ್ಡಿ, ಈ ಥರ ಬರ್ತದಲ್ಲ, ಇದನ್ನು ಈ ಥರ ತಕ್ಕೊಂಬಿಡ್ರಿ. ಇದನ್ನೆಲ್ಲ ತಕ್ಕೊಂಡ್ಬಿಟ್ಟು ಆ ಥರ ಸಣ್ಣ ಕಟ್ ಮಾಡ್ರಿ. ಇಲ್ಲಿ ಕಟ್ ಮಾಡ್ತೀನಿ ನೋಡ್ರಿ ನಾನು, ಪೂರಾ ಸಣ್ಣಗೆ ಈ ರೀತಿ ಕಟ್ ಮಾಡ್ಕೊರಿ. ಬಿಡಿಸ್ಕೊಂಡ್ರೆ ಈ ಥರ ಉಂಡು ಉಂಡೆ ಆಗ್ತದ ನೋಡ್ರಿ. ಈ ಥರ ಉಂಡೆ ಉಂಡೆ ಆಗ್ತದೆ, ಬಿಡಿಸ್ಕೊಳ್ಳೋದು ಬೇಡ, ಕಟ್ ಮಾಡಿ ಹಾಕ್ಕೊಳ್ಳೋಣ್ರಂತ. ಅಂದ್ರೆ ಜಲ್ದಿ ಒಣಗ್ತದೆ, ನಮಗೆ ಜಲ್ದಿ ಸಿಗ್ತದೆ ಪುಡಿ, ಮತ್ತು ಜಾಸ್ತಿ ಕೆಲಸ ಆಗಲ್ಲ. ಕಟ್ ಮಾಡ್ಕೊಳ್ಳೋದ್ರಿಂದ ಕಟ್ ಮಾಡೋದನ್ನು ಬೇಗ ಆಗ್ತದ, ಹಾಗೆ ಮತ್ತು ಒಣಗೋದ್ನು ಜಲ್ದಿ ಒಣಗ್ತದೆ ಕಟ್ ಮಾಡಿ ಹಾಕೊಳ್ಳೋದ್ರಿಂದ. ನಾವು ಬಿಡಿಸಿ ಹಾಕೊಂಡು ಅಂದ್ರೆ ಬಿಡಿಸ್ಲಕ್ಕೂ ಜಾಸ್ತಿ ಟೈಮ್ ಬೇಕು, ಒಣಗಿಸ್ಲಕ್ಕೂ ಜಾಸ್ತಿ ಟೈಮ್ ಬೇಕು. ಅದಕ್ಕೋಸ್ಕರ ಇದನ್ನ ಏನು ಮಾಡ್ಬೇಕಂದ್ರೆ ನಾವು ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ. ಎಷ್ಟು ಸಣ್ಣ ಕಟ್ ಮಾಡಿನ ಇದನ್ನೆಲ್ಲ ಈ ಥರ ಪೇಪರ್ ಮೇಲೆ ಹಾಕೊಳ್ಳೋಣ್ರಿ. ಒಂದು ಕಾಟನ್ ಬಟ್ಟೆ ಮೇಲೋ ಪೇಪರ್ ಮೇಲೋ ಹಾಕೋರಿ. ಕಾಟನ್ ಬಟ್ಟೆಕಿನ್ನ ಪಾಲಿಸ್ಟರ್ ಬಟ್ಟೆ ಮೇಲೆ ಹಾಕೋರಿ, ಜಲ್ದಿ ಒಣಗ್ತದೆ. ಪಾಲಿಸ್ಟರ್ ಬಟ್ಟೆ ಕಾವಿರ್ತದಲ್ಲ, ಜಲ್ದಿ ಒಣಗ್ತದೆ. ಈ ಥರ ಪೇಪರ್ ಮೇಲೆ ಅಥವಾ ಮತ್ತು ಪಾಲಿಸ್ಟರ್ ಬಟ್ಟೆ ಮೇಲೆ. ಮತ್ತು ಇದ್ರ ಮೇಲೆ ಹಾಕಕ್ಕೆ ಹೋಗ್ಬೇಡ್ರಿ, ಈ ಪ್ಲಾಸ್ಟಿಕ್ ಕವರ್ ಬರ್ತಾವಲ್ಲ ಅದ್ರ ಮೇಲೆ ಹಾಕಬೇಡ್ರಿ. ಪ್ಲಾಸ್ಟಿಕ್ ಕವರ್ ನೀರು ಬಿಡ್ತದ, ಒಣಗೋದಿಲ್ಲ ಅದ್ರ ಮೇಲೆ ಜಲ್ದಿ. ತುಂಬ ತಿಳುವಾಗೆ ಹಾಕೋರಿ, ಒಂದೆರಡು ಪೇಪರ್ ಹಾಕೋರಿ, ಆದ್ರೆ ತಿಳುವಾಗೆ ಒಣಗಿಸ್ಕೋಬೇಕು ಜಲ್ದಿ ಒಣಗ್ಬೇಕಂದ್ರೆ. ನೋಡ್ರಿ ಎಲ್ಲನೂ ಅದೇ ಥರ ಮತ್ತೆ ನಾನು ದಮ್ ದಮ್ ಕಡ್ಡಿ ತೆಗೆದು ಇದನ್ನು ಕೂಡ ಹಾಗೆ ಕಟ್ ಮಾಡಿ ಒಣಗಿಸ್ತೀನಿ ರೀ ಇದನ್ನು. ನೋಡ್ರಿ ಈ ರೀತಿ ಎಲ್ಲ ನಾನು ಕಟ್ ಮಾಡಿ ಒಣಗಿಸಿನಿ. ಇದನ್ನ ಏನಿಲ್ಲ ಅಂದ್ರೆ ಒಂದೆರಡು ದಿನ ಒಣಗಬೇಕು. 2 ದಿವಸ ಚಂದಾಗಿ ಇದನ್ನ ಒಣಗಿಸಿದ್ರಂದ್ರೆ ಪುಡಿ ಆಗ್ತದ. ನಿಮ್ಗೆ ತೋರಿಸ್ತೀನಿ ನಾ ಮತ್ತೆ 2 ದಿನ ಮೇಲೆ ಹೆಂಗೆ ಆಕೈತೆ ಅನ್ನೋದು.
ನೋಡ್ರಿ ಈ ರೀತಿ ಕಟ್ ಮಾಡಿ 2 ಪೇಪರ್ ಮೇಲೆ ಹಾಕೊಂಡಿನ, ಈ ಕಡೆನೂ ಮತ್ತ ಇಲ್ಲೇನು. ಈ ರೀತಿ ನೀವು ಕಟ್ ಮಾಡಿ ಹಾಕೋರಿ. 5 ನಿಮಿಷದ ಕೆಲಸ ನೋಡ್ರಿ ಕಟ್ ಮಾಡಿ ಹಾಕೊಂಡ್ರು. ನಾವು ಸೋಸಕಂತ ನಿಂತ್ವಿ ಅಂದ್ರ 2 ಅವರ್ ಬೇಕು. ಎಲಿ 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 ಸೋಸ್ಬೇಕಂದ್ರ ಮತ್ತೆ ಇಟ್ ಸಣ್ಣನ ಆಗಲ್ಲ, ಅದು ಜಲ್ದಿನೂ ಒಣಗಲ್ಲ. ಅದ್ರ ಸಲುವಾಗಿ ಈ ರೀತಿ ಮಾಡ್ಕೋರಿ.
ನೋಡ್ರಿ, ಕೊತ್ತಂಬರಿ ಪೂರ್ತಿ ಕಂಪ್ಲೀಟಾಗಿ ಇವಾಗ ಒಣಗಿ ರೆಡಿ ಆಗ್ಯದ. ಈ ರೀತಿ ನೋಡ್ರಿ ಕೊತ್ತಂಬರಿ ಒಣಗಿಸಿ ಇಟ್ಕೋಬೋದು. ಈ ರೀತಿ ಒಣಗಿಸಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಮತ್ತು ನೀವು ಈ ಪುಡಿ ಖಾರ, ಮಸಾಲೆ ಖಾರ ಎಲ್ಲ ಕುಟ್ಟಿಸ್ತೀರಿ, ಆಮೇಲೆ ಸಾಂಬಾರು ಮಸಾಲೆ ಎಲ್ಲ ಮಾಡ್ತಾರಲ್ಲ, ಅದರಲ್ಲಿ ಇದನ್ನು ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು. ಮಸಾಲ ಪೌಡ್ರ್ ಎಲ್ಲ ಮಾಡ್ಕೋತಿರಲ್ಲ ಅದಕ್ಕೆ. ಮತ್ತು ಪಲ್ಯಕ್ಕೂ ಹಾಗೆ ಹಾಕೋಬೋದು. ಪ್ರತಿಯೊಂದಕ್ಕೂ ಪಲ್ಯಕ್ಕೆ, ಸಾಂಬಾರಿಗೆ ಎಲ್ಲದಕ್ಕೂ ಯೂಸ್ ಆಕೈತಿ. ಇದ್ರ ಜೊತೆಗೆ ಹಸಿ ಇದ್ದಾಗ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಅಥವಾ ಚೂರು ಒಣಗಿದ ಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಜೀರಿಗೆ, ಉಪ್ಪು ಎಲ್ಲ ಹಾಕಿ ಇದನ್ನು ಕುಟ್ಟಬೇಕು. ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಸೇರಿಸಿ ಕುಟ್ಟಿ ಅದನ್ನೇನು ಮಾಡಬೇಕಪ್ಪ ಅಂದ್ರೆ ಪೌಡ್ರ್ ಮಾಡಿ ಅದನ್ನು ಒಣಗಿಸ್ಕೋಬೇಕು. ಒಣಗಿಸಿದ್ರೆ ಅಂದ್ರೆ ಈಗ ಬ್ಯಾಸ್ಗಿದಿಂದ ಮಜ್ಜಿಗೆ ಮಾಡ್ಕೊಂಡು ಕುಡಿತೀರಲ್ಲ, ಮಸಾಲ ಮಜ್ಜಿಗೆ ಮಾಡ್ಕೊಳಕ್ಕೆ ಅದು ಭಾರಿ ಮಸ್ತ್ ಆಗ್ತದ. ಅರ್ಜೆಂಟಿಗೆ ಬೇಕನ್ನೋರು ಇಲ್ಲಪ್ಪ ಅಂತಂದ್ರೆ ನೀವು ಅವಾಗೆ ಕುಟ್ಟಿ ಅವಾಗೆ ಹಾಕ್ಕೋಬೋದು. ಅರ್ಜೆಂಟಿಗೆ ಬೇಕು ಅನ್ನೋರು ಅಥವಾ ಎಲ್ಲಿಗಾದ್ರೂ ಊರಿಗೆಲ್ಲ ತೊಗೊಂಡು ಹೋಗ್ತೀನಿ ಅನ್ನೋರು ಅಲ್ಲೆಲ್ಲಾದರೂ ನೀವು ಒಂದು ಮೊಸರು ತೊಗೊಂಡು ಅದ್ರ ಒಳಗೆ ಅದು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ತುಂಬಾ ಟೇಸ್ಟ್ ಆಗ್ತದೆ, ತುಂಬಾ ರುಚಿ ಆಗ್ತದೆ, ತಿನ್ನೋಕ್ಕಂತೂ ಬಾಯಿಗಂತೂ ತುಂಬಾ ಹಿತ ಕೊಡ್ತದೆ. ಈಗ ನೋಡ್ರಿ, ಇದು ಪೂರ್ತಿಯಾಗಿ ಕೊತ್ತಂಬರಿ ಒಣಗ್ಯದ. ಈ ರೀತಿ ಕೊತ್ತಂಬರಿ ಒಣಗಿಸಿ ನೀವು ಪೌಡ್ರ್ ಮಾಡಿ ಇಟ್ಕೋಬೋದು. ಇದು ಏನಾಯ್ತಪ್ಪ ಅಂದ್ರೆ ನಿನ್ನೆ ಮಳೆ ಬಂದೈತೆ ನೋಡ್ರಿ, ಅದಕ್ಕೆ ಸ್ವಲ್ಪ ಮೆತ್ತಗಾಗೈತಿ, ಪೂರ್ತಿ ಒಣಗಿತ್ತು. ಕೆಳಗಡೆ ಇಲ್ಲೆಲ್ಲ ಪೌಡ್ರ್ ಐತಿ ನೋಡ್ಬೋದು ನೀವು. ನೋಡ್ರಿ ಎಷ್ಟು ಪೌಡ್ರ್ ಆಗೈತಿ ಇದು. ನಿನ್ನೆ ಮಳೆ ಬಂದಿದ್ರ ಸಲಿಂದ ಸ್ವಲ್ಪ ಏನಾಗೈತಿ ಇದು ನಮ್ಮಾಗ್ಯದ. ಇನ್ನೊಂದು ಸರಿ ಬಿಸಿಲಿಗೆ ಒಣಗಿಸ್ಬೇಕು. ಈ ರೀತಿ ಪೌಡ್ರ್ ಆಕೈತಿ. ಮೊನ್ನೆ ನಾ ಬರೀ ಒಂದೇ ಸೂಡು ಮಾಡಿ ಇಟ್ಕೊಂಡಿದ್ದೆ, ಅಂದ್ರೆ ಒಂದು ಕಟ್ಟು ಒಣಗಿಸಿ ಇಟ್ಕೊಂಡಿದ್ದೆ, ಇನ್ನೂ ಐತದು. ಇದು ನೋಡ್ರಿ 6 ಕಟ್ಟು. ಇದ್ರ ಜೊತೆ ಪುದೀನ ಇಟ್ಟಿದ್ದೆ ನಿಮ್ಗೆ ತೋರ್ಸಾಕಂತೇಳಿ. ಅದು ಪುದೀನ ಒಣಗಿದ ಮೇಲೆ ಎಲೆ ಏನಾಕೈತಿ, ಕರ್ಗ್ ಬರ್ತೈತಿ. ಕರ್ಗ್ ಬಂದೈತೆ. ನಮ್ಮ ಮನ್ಯಾಗ ಏನು ಮಾಡ್ಯಾರ ಅದನ್ನು ಎಸ್ತು ಬಿಟ್ಟಾರ. ಅದಕ್ಕೋಸ್ಕರ ಇವಾಗ ಇದರಲ್ಲಿ ಪುದೀನ ಇಲ್ಲ. ಒಣಗಿಸಿದ ಮೇಲೆ ಪುದೀನ ಮೊದಲು ತೋರಿಸಿದ್ರೆ ಈಗ ತೋರಿಸಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅದು ಕರ್ಗ್ ಬಂದತ್ತೇಳಿ ನನಗೆ ಗೊತ್ತಿಲ್ದಂಗೆ ಮನ್ಯಾಗ ಅದನ್ನ ಎತ್ತಿ ಒಕ್ಕಟ್ಬಿಟ್ರೆ ಹಾಳಾಗ್ಯದ ಇದು ಅಂತ ಹೇಳಿಬಿಟ್ಟು. ಆದ್ರೆ ಅದನ್ನೂ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋಬೋದು. ಆದರೆ ಎಲೆ ಮಾತ್ರ ಅದಕ್ಕೆ ಪಕ್ಕ ಕರ್ಗಾತದ. ಹಿಂಗೆ ಚಂದ ಹಸಿರು ಕಲರ್ ಬರಲ್ಲ ಇದ್ರಂಗೆ, ಚಂದ ಹಸಿರಾಗಿ ಒಣಗಲ್ಲ ಅದು. ಇದೇನು ಮಾಡಬೇಕಪ್ಪ ಅಂದ್ರೆ ಹಿಂಗೆ ಮೆತ್ತಗಾಗೈತಿ. ನಾನು ಏನು ಮಾಡೀನಿ, ಒಣಗಿಸಿ ಹಾಗೆ ಕಡ್ಯಾಕಿಟ್ಟಿನೆಲ್ಲ ಮೆತ್ತಗಾಗೈತಿ ನಿನ್ನೆ ಮಳೆ ಬಂದಿದ್ದಕ್ಕೆ. ಇದೇನು ಮಾಡ್ಬೇಕಂದ್ರೆ ಈಗ ನಾವು ಮತ್ತು ಇನ್ನೊಂದು ಸತಿ ಎರಡು ಸತಿ ಬಿಸಿಲಿಗೆ ಅಥವಾ ನೆಳ್ಳಾಗಿ ಚಂದ ಗಾಳಿಗೆ ಇನ್ನೊಂಚೂರು ಒಣಗಿಸಿ ಇದನ್ನು ಎತ್ತಿಟ್ಕೋಬೋದ್ರಿ ನಾವು. ಹಿಂಗೆ ಕೈಯಲ್ಲೇ ಪುಡಿ ಮಾಡಿಬಿಡ್ಬೇಕು, ಹಿಂಗೆ ಇಟ್ಕೋಬಾರ್ದು, ಪುಡಿ ಮಾಡಬೇಕು. ಪುಡಿ ಮಾಡಿ ಇದನ್ನು ಡಬ್ಬಿಗೆ ಹಾಕಿ ಎತ್ತಿಟ್ಕೋಬೋದು. ನೋಡಿದ್ರಲ್ಲ ಕೊತ್ತಂಬರಿ ಪೌಡ್ರ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಮತ್ತು ನಿಮಗೆ ಏನಾದರೂ ಹೊಸ ರೆಸಿಪಿಗಳು ಅಥವಾ ಹೊಸ ಏನಾದರೂ ಹೊಸದಾಗಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ.
ನಾನು ಮಾಡಿ ಹಾಕ್ತೀನಿ. ಮತ್ತು ಡೈಲಿ ಬ್ಲಾಗ್ ಇರುತ್ತೆ. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೊಸಬ್ರು ಯಾರೆಲ್ಲ ನೋಡ್ತಾಯಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದ. ಮತ್ತು ಹೊಸ ರೆಸಿಪಿ ಇದೆ ಅಥವಾ ಹೊಸ ಬ್ಲಾಗ್ದೊಂದಿಗೆ ಸಿಗ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.